ಅಲ್ಲ ಎಲೆಕ್ಷ ಸೋಲು ಗೆಲುವು ಇರ್ತಿದೆ ಸೋತಿವಂತ ಹಂಗೆ ಗೆಲುವು ಮೂ ಸೋಲಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾ ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲು ಕೂಡ ಹೇಳಿದ್ದೀವಿ ಗೆಲ್ಲಕ್ಕೆ ಎಲ್ಲರಿತ ಪ್ರಯತ್ನ ಮಾಡಿದೀವಿ ಅಂದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಅದ್ ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವು ಹೇಳಿಕ್ಕೆ ಸಾಕಷ್ಟು ನಮ್ ಕಡೆ ಇದ್ರು ಕೂಡ ಒಂದು ಹೋಟ್ಲೆ ಸೋತ್ರು ಅಷ್ಟೇ ಹತ್ತು ಹೋಟ್ಲೆ ಸೋತ್ರ ಅಷ್ಟು ಸೋತಿದ್ದೀವಿ ಮಾಡುವಂತ ಎಫರ್ಟ್ಸ್ ಅನ್ನ ಮಾಡಿದೀವಿ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ಆಗಿದಾವ ಅಂದ್ರೆ ಜಾಸ್ತಿ ಓಟ್ ಹಾಕಿದಾರ ಅವ್ರಿಗೆ ಒಂಬತ್ ಹಾಕುವಲ್ಲಿ ಅಲ್ಲಿ ಹದ್ನೈದು ಹಾಕಿದಾರ ಕೆಲವು ಕಡೆ ಐದ್ ಸಾವಿರ ಆರ್ ಸಾವಿರ ಓಟ್ ರಿಸ್ಟಿದಾವ ಎಂಟ್ ಸಾವಿರವರೆಗೆ ಅದ್ರ ಸೆಕ್ಷನ್ ಆಗಿದೆ ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಈ ಕೋಆಪರೇಟಿವ್ ಸೆಕ್ಟರ್ ನಮ್ಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗ್ ಹೊಸದು ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ ಸೈಜೇಬಲ್ ಓಟ್ ಅಂತ ತಗೊಂಡಿವಿ ಹನ್ನೆರಡು ಸಾವಿರ ನಾವು ತಗೊಂಡ್ವಿ ಇಪ್ಪತ್ ಸಾವಿರ ಅವತ್ತು ತೊಗೊಂಡಾರ ಸೊ ರೀತಿಯ ಪ್ರಯತ್ನ ಮಾಡಿದ್ರು ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟ್ ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಎಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಅಷ್ಟ ಟೈಮ್ ನೀರು ಹೋಗಿತ್ತು ಸೊ ನಾವೇನು ಗುರಿ ಇಟ್ಕೊತಿದ್ದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಮತ್ತು ನಾವೇ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸ್ ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತ್ತಾಣ ಅಂದ್ರೆ ಬಾದಾಗಿದ ಅಂತ ಹೇಳಿದ್ರೆ ಅದಕ್ಕೆ ನಾವು ರಿಜೆಕ್ಟ್ ಆಗಿದಾವ ತಿರಸ್ಕೃತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗುದಿಲ್ಲ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡ್ಲಿಕ್ಕೆ ಆಗದೆ ಮತ್ತಾರನ್ನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರನ್ನ ಈ ತರ ವೋಟ್ ಹಾಕಿ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ

ಹಿನ್ನೆಡೆಲ್ಲ ಯಾಕಂದ್ರೆ ನಮ್ ಸರಿಯಾಗಿ ನಮ್ಮ ಓಟ್ ಬಿದ್ರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಸ್ಟಿದ್ ಓಟ ನಾವು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ ಇರೋದ್ ಎಲ್ಲ ಕೂಡ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಆದ್ರೂ ಕೂಡ ನಾವು ಏನು ಕಡಿಮೆ ಏನು ಉಂಟಾ ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು ನಾವ್ ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವ್ ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ ಹನ್ನೆರಡು ಸಾವಿರ ಹೊಡ್ಕೊಂಡಿ ಅವರು ಮೂವತ್ತು ವರ್ಷದಿಂದ ಅವರ ಆಡಳಿತ ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಅದು ಆ ಚುನಾವಣೆ ಡಿಸಿಸಿ ಬ್ಯಾಂಕ್ ಇದ್ದ ಆ ಚುನಾವಣೆ ಬೇರೆ ಈ ಚುನಾವಣೆನೆ ಬೇರೆ ಆದ್ರೂ ಕೂಡ ಸಾಯಿಜೇಬಲ್ ನೋಡ್ದು ಬಹಳಷ್ಟೋಟ್ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ ಈಗ ಸೋತಿದೀವಿ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮ ಏನು ಟಿಕೆಟ್ ಮಾಡಿದ ಭಾಷೆನಿಂದ ವೋಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಬಾಳ ಭಾಷೆ ಮಾಡ್ಯಾರ ಎಲ್ಲಾರು ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ಅವ್ರ್ ಯಾವ್ದು ಇಂಟ್ಯಾಕ್ಟ್ ಕೊಟ್ಟಿತ್ತು ಅವರು ಅದನ್ನ ಅವ್ರ ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಹಾಕೊಳ್ಳಲ್ಲಿ ವಿಫಲರು ಆಗಿದ್ವಿ ಇಷ್ಟೇ ನಾವು ಗಾಡಿ ನಾವು ಊಟ ಇಲ್ಲ ರಿಜೆಕ್ಟ್ ಆಗಿದೆ ಇಲ್ಲ ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದ್ ನಮ್ಗೆ ಓಟ್ ಹಾಕಿ ಮಾಡಿ ಮಾಡುವಾದ್ರು ಆದ್ರೆ ಇಲ್ಲಿ ರಿಜೆಕ್ಟ್ ಮತಗಳ ಸಂಖ್ಯೆ ಬಹಳ ಇದೆ ಹುತ್ತೇರಿಯಲ್ಲಿ ನಮ್ದು ಬೇಸಿರ್ಲಿಲ್ಲ ಈಗ ಎಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲಾ ಊರಲ್ಲಿ ನಮಗೂ ಕಾಂಟಾಕ್ಟ್ ಬಂದಿದೆ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಕೆಲ ಒಂದೇ ಸಾರಿ ಕಷ್ಟ ಈಗ ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತೆ ಲೀಡರ್ ಆಗಿದ್ದಾರೆ ಎಲ್ಲರೂ ಒಂದ್ ಸಾರಿ ಗೆದ್ದಿಲ್ಲ ಪ್ರಯತ್ನ ಮಾಡಿದ್ರೆ ಆದ್ರೆ ನಾವು ಜನರಿಗೆ ಓಟ್ ಹೆಂಗ್ ಹಾಕ್ಸ್ರೆ ಕನ್ವಿನ್ಸ್ ಇದೆ ನಿಮ್ ಬಹಳಷ್ಟು ಲಿಂಗಾಯತ ನಾಯಕರು ಇದ್ದಾರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾ ಇದ್ದಾರೆ ಲಿಂಗಾಯತರು ತುಳಿತಾ ಇದ್ದಾರೆ ನಾಡೋ ಪಾಠ ಕಟ್ಟಿದೀವಿ ನೀವು ನಾವೆಲ್ಲ ಒಂದಾಗಬೇಕು ಅನ್ನೋದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ತಾಂಬ ಇದು ತಾಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟ ಕಣ ಇದು ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಇದುರಿಗೆ ಸಂಬಂಧಪಟ್ಟದ್ದು ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದ್ದಾರೆ ಅಷ್ಟೇ ವರ್ತಾಗಿದ್ದು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅಣಿಸಿದ ಸೋಲು ಕತ್ತಿ ವರ್ಷಸ್ ಕತ್ತಿ ಕುಟುಂಬ ವರ್ಷಸ್ ಅನ್ನುವಂತ ಆರಂಭದಲ್ಲಿ ಬಗ್ಗೆ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿಯನ್ನ ಮಾಡಿದ್ರು ಅಲ್ಲ ಉತ್ತರ ಹೇಳಲ್ಲ ಉತ್ತರ ಕೊಡೋದ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆ ಅವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗಲ್ಲ ಸೊ ಈಗ ಸೋಲು ಅಷ್ಟೇ ನಾವು ಹೇಳ್ಬೇಕಿದ್ದ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಅದ್ ಪರಿಸ್ಥಿತಿ ನಮ್ ಕಾರ್ಯಕ್ರಮದ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಅನಿವಾರ್ಯತೆ ಹೋದಿಗಷ್ಟೇ ಅದ್ರಲ್ಲಿ ಏನೋ

ಓಲ್ ಟೀಮ್ ಮಾಡೋಲ್ಲಿ ಆಗಿದೆ ಅಂತ ಫಸ್ಟ್ ಕೇಳಿದಲ್ಲ ಹಿಂಗಾಗಿ ನಾವು ಸೋಲನ್ನ ಅನುಭವಿಸಿದ ಎಲ್ಲರೂ ಬಂದಿದ್ದಾರೆ ನಮ್ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ ಜೊತೆ ಅವ್ರ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ

ಆರ್ಡರ್ ಎಲ್ವೇ ಇಲ್ಲ ಓಪನ್ ಇದೆ ಯಾರ್ ಬೇಕಾ ಯಾರು ಬೇಕಾರೆ ಅವಶ್ಯಕತೆ ಇಲ್ಲ ಅವರು ಕೇಳೋದು ಅವಶ್ಯಕತೆ ಇಲ್ಲ ಅಲ್ಲಿನ ನಿರ್ಬಂಧ ದಿಗ್ಬಂಧನ ಏನಿಲ್ಲ ಯಾರ್ ಬೇಕಾದ್ರೆ ಎಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ ಈಗ ಪ್ರತಿ ಸರಿ ಕತ್ತಿಯವರು ಒಂದನ್ನ ಹೇಳ್ತಾ ಇದ್ರು ಗೋಕಾಕ್ ಮಾಡೆಲ್ ಅನ್ನುವಂಥದ್ದು ಗೋಕಾಕ್ ನಲ್ಲಿ ಟ್ಯಾಕ್ಸ್ ಮಾಫಿಯಾ ಇದೆ ಅಲ್ಲಿ ದಬ್ಬಾಳಿಕೆ ಇದೆ ಆಸ್ತಿಯನ್ನ ಆಸ್ತಿಯನ್ನು ಬರ್ಸಿಕೊಳ್ತಾ ಹೇಳಿ

ಟಿಸಿ ಪ್ರತಿಷ್ಠೆ ಅಷ್ಟೇ ಅದು ಸಹೋದರರು ಮತ್ತು ಜೋಳಿ ಸಹೋದರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು ಒಳ್ಳೆ ಸಂಬಂಧಗಳಿದ್ವಿ ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ತಂದೆ ಅರ್ಥನೆ ಇಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದ್ ಆ ಕಡೆ ಕಡೆ ನಾವು ಕೊಡ್ತಾವ ಅದು ಸಂದರ್ಭ ಅನ್ಕೊಂಡ್ ಕೂಡಿರ್ತೀವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರ ಬಂದ್ರು ಇವ್ರ ಬಂದ್ರು ಅಂತಿಲ್ಲ ಇವ್ರ ಜೋಡಿನ ಕೂಡ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟ ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತೀವಿ ಅಷ್ಟೇ

ಅಲ್ಲ ಇದು ಒಂದು ಬಯ ಮಿಸ್ಟೇಕ್ ಆಗಿರ್ಬೇಕು ಏನು ಇಲ್ಲ ಅವಾಗೂ ನಾನು ಕಾನ್ಸ್ಟೆನ್ಸಿಗೆ ಹೋಗದೇ ಆಗೋದ್ರಿಂದ ಅದಾಯ್ತು ಹೊರತಾಗಿ ಪಿ ಅಲ್ಲ ನಾನು ಕಾನ್ಸೆನ್ಸಿಗೆ ಹೋಗಿದ್ರೆ ನಾನು ಅದನ್ನ ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ಬಿತ್ತು ಯಾರ ನಿರ್ಲಕ್ಷ್ಯ ಮಾಡಿರೋ ಸೋತೀವಿ ಪಿ ಎಗಳಿಂದ ಆಗಿತ್ ಅಂತ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಹ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ಅದೇ ಮುಡ್ಸಲಿಕ್ಕೆ ಅವ್ರಷ್ಟೇ ಅಲ್ಲ ಪಿ ಅಷ್ಟೇ ಕಾರಣ ಅಲ್ಲ ಎಂಟೈರ್ ಕಾರ್ಯಕರ್ತರು ಇವರು ಪಿ ಎಲ್ ಹೋದರು ಟೆಂಪರರಿ ಅಲ್ಲಿ ಕಾರ್ಯಕರ್ತರು ಬೇರೆ ಆಗ್ಬೇಕಿತ್ತು ಕಲ್ಸುಲ್ಲ ಒಂದೊಂದ್ಸಲ ಪಾಠ ಕಲ್ತಾ ಗೊತ್ತಾಗಲ್ಲ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಗಿಂದ ಹಿಂಗೆ ಫೀಡ್ ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗಿರಬೇಕು ಯಾಕಂದ್ರೆ ಅವ್ರು ಒಂದ್ ಸ್ಟೈಲ್ ನಲ್ಲಿ ಒಂದ್ ಒಂಥರ ಹೋಟೆಲ್ ಒಂದ್ ಟೆಸ್ಟ್ ಹಂಗಿ ಅದ್ ಕಂಟಿನ್ಯೂ ಮಾಡ್ತಾರೆ ಈ ಟೆಸ್ಟ್ ಸರಿ ಇಲ್ಲ ಇದು ಬದಲಾವಣೆ ಮಾಡೋಂತ ಅದು ಯಾವ್ದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು ಕೆಲವ್ರು ಆಸಕ್ತಿ ಇರಕ್ಕಿಲ್ಲ ಅವ್ರ್ ಕೇಳಿ ನಾವು ಡಿಶನ್ ತಗೊಂಡಿವಿತ್ತು ಮತ್ತ ಪಾರ್ಟ್ ಅದು ಎಂಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಎಮ್ಕನ್ ಮಾಡಿ ಪಾರ್ಟ್ ಇದೆ ತಾಲೂಕಾ ಇಟ್ಬಟ್ರು ಅದೇ ಎಲ್ಲಾ ಅಲ್ಲಿ ಇರ್ತಾರ ನಾವು ಈಗಾಗಲೇ ವಾರದಾಗ ಅಲ್ಲಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ವಾರದಾಗ ಒಂದ್ಸಾರಿ ಎರಡು ಸಾರಿ ಇದ್ದೇ ಇರ್ತೀವಿ ಅದ ಕಂಟಿನ್ಯೂ ಇರ್ತದೆ ಅದ್ರಾಗ ಏನ ಹೋಗ್ಲೇಬೇಕ ಯಾಕಂದ್ರೆ ನನಗೆ ಬೆಳಗಾವ್ ತಾಲೂಕು ಅಧಿಕಾರಿಗಳ ಸಂಬಂಧ ಹುತ್ತೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಮತ್ತೆ ಇನ್ ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಮತ್ತವ್ರ ಕೆಲಸ ಮಾಡ್ಕೊತ ಇರ್ಲೇಬೇಕು ಅದೇನು ಪ್ರಶ್ನೆ ಯಾವ ಇದ್ರಾಗ ಏನಂತ ಏನೋ ಆರೋಪ ಏನ ದುರುಪಯೋಗ ಪಡಿಸೋದ್ ಏನ್ ಅಲ್ಲ ಏ ಹೆಚ್ಚು ಮತ್ ಒಳಗ್ ಬಂದು ಕದ್ಲಾ ಮಾಡ್ರ ಹೊರಗ್ ಹಾಕತ್ತೆ ಹೇಳ್ಬೇಕ್ರೆ ಅಂತ ಹೇಳ್ಬೇಕು ಅವ್ರಿಗೆ ಒಳಗ್ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರ ಅವ್ರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರ ಅವ್ರು ನಡಿ ಟಿಪ್ಪ ಮಾಡಿ ಹೊರಗ ಹಾಕಿ ಅಂತ ಹೇಳಿದ್ರು ಪೊಲೀಸ್ ಹೊರಗ್ ಹಾಕಿದ ಕಾರ್ಯಕರ್ತರು ಮಾಡ್ತೀರಿ ಕಾರ್ಯಕರ್ತರಿಗೆ ನಿಮ್ಮ ಕೊಡ್ತಾ ಇಲ್ಲ ಚೆನ್ನಾಗಿ ಒಂದು ಬುಕ್ಲಿ ಹೇಳ್ತಾ ಇದೆ ಅನ್ನ ಯಾವ್ ತರ ನೀವು ನಮನಗೊಳಿಸ್ತೀರಿ ಬೇರೆ ಬೇರೆ

ಅವ್ರು ಬಿಟ್ಟು ಮೇಲೆ ಸುಮಾರು ಎರಡ್ ನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡ್ ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಹೆಚ್ಚಾಗಿದೆ ಇಳಿದು ಹೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಇದು ಎಂ ಎಲ್ ಎಂಪಿ ಜಿಲ್ಲಾ ಪಂಚಾಯತಿ ಆಗಿದ್ರೆ ಅಸಸ್ ಮಾಡಬಹುದಿತ್ತು ಇದು ಅಷ್ಟ ಕಣ ನಾವು ಸೀಮಿತ ಇಡಬೇಕೆಷ್ಟು ಹುಕ್ಕೇರಿಗೆ ಮಾತ್ರ ಹುಕ್ಕೇರಿಯಲ್ಲಿ ಮಾತ್ರ ಯುಜೋಸ್ತವ ಜಿಲ್ಲೆಗೆ ಅಲ್ಲ ಖಂಡಿತ ಮಾಡ್ತಾರ ಮುಂಚಿದ್ದಾರ ಇರ್ಬೇಕು ಅವರು ಅವರು ಇರ್ರೆ ನಾವೊಂದ್ಸರಿ ಭಾಷೆನ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮ್ಯಾಗೆ ಯಮ್ಕನ್ ಮಾಡಿಯಲ್ಲಿ ನಮ್ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಯಾಕಂದ್ರೆ ನಮ್ಮವ್ರ ಮಲಗಿರ್ತಾರ ಬಂದ್ ನಮ್ ಬೇಯ್ಬೇಕು ಬಾಗೇವಾಡ್ಯಾಗ ಬಂದು ಬೇಯ್ಬೇಕು ಚಿಕ್ಕೋಡಕ್ ಬಂದ್ ಬೇಯ್ಬೇಕು ಬೆಳಗ್ದಾಗ ಒಂದು ಬೈಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನ ಎರಡು ವರ್ಷದಿಂದ ಮೂರ್ ವರ್ಷದಿಂದ ಮೊನ್ನೆ ಇಪ್ಪತ್ ಮೂರು ಚುನಾವಣೆ ಅಭಿನಂದನಾ ಸಮಾರಂಭದಲ್ಲಿ ಎಂಕನ್ ಮಡಿಯಲ್ಲಿ ಭಾಷಣ ಮಾಡಿದ್ ಇದು ನಿಮ್ಮ ಬೆಂಬಲಿಗರು ಹೇಳಿದ್ರು ಒಂದು ಮಾತಾಡಿದ್ರು ಎಲ್ಲ ಸ್ಟ್ರಾಟಜಿ ಉಪಯೋಗ ಮಾಡಿದ್ರು ಬಾಲ್ಚಂದ್ ಜಾರಕೋಳಿ ಅವರು ಹೋದ್ರು ಲಕ್ಕನ್ ಜಾರಕೋಳಿ ಅವರು ಹೋದ್ರು ನೀವು ಹೋದ್ರಿ ಆದ್ರೆ ನಿಮ್ಮ ಫ್ಯಾಮಿಲಿಯ ಫೈರ್ ಫ್ರೆಂಡ್ ರಮೇಶ್ ಜಾರ್ಕೋಳಿ ಅವರನ್ನ ದೂರ ಇಟ್ಟಿದ್ರಿಂದ ಬೆನ್ನಡಿ ಆಯ್ತು ಅಂತ ಅಲ್ಲ ಅವ್ರ ಅವಾಗ ಅವಶ್ಯಕತೆ ಇನ್ನ ಅವಶ್ಯಕತೆ ಇದೆ ಅವ್ರ ಈಗ ಹೊರಗೆ ಬರ್ತೈತೆ ಅದು ಯಾಕಂದ್ರೆ ಎಲ್ಲಾ ಸಿಸ್ಟಮ್ ಫೇಲ್ ಆದ್ಮಾಗ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತಿ ಮನೆಗೆ ಈಗ ಹೊರಗೆ ಬರ್ತೈತೆ ಅದು ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಲಿಮಿಟೇಶನ್ ಅವನ ಬಗ್ಗೆ ಎಲ್ಲ ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೆಡ್ ಆರ್ ಸಾವಿರ ಈಗ ಸುಮ್ಮ ಅಲ್ಲಿ ಅಟ ಬಂದ ಓಡಾಡ್ತಾನ ಅವ್ ಸೀಮಿತ ಇದನ್ ರಾಜಕಾರಣಿ ಅವನ ವಿಚಾರಗಳು ರಮೇಶ್ ಕತ್ತಿ ಅವ್ರ ಸುಮ್ ಭಾಷೆ ಮಾಡ್ಯನವ್ ಇದೇನೋ ಇಡೀ ರಾಜ್ ನೋಡಿದ್ರಿಂದ ಫೋಕಸ್ ಆಗ್ಯಾನ ಮತ್ ನಾಳಿಂದ ಮತ್ ಔಟ ಪಾಡ್ರ ಏನೇನಿಲ್ಲ ಉತ್ತರ ಕನ್ನಡ ಸರ್ ಅಲ್ಲಿ ತುಂಗಾ ನದಿಯಿಂದ ಇದು ಈ ಕಡೆ ಬಹಳ ದೊಡ್ಡದಿದೆ ಮನೆಯ ಪುತ್ರ ಲೀಡರ್ ಆಗೋಲ್ಲ ಬಿಸಿಲು ನೋಡ್ಬೇಕು ಮಳೆ ನೋಡ್ಬೇಕು ರಾತ್ರಿ ನೋಡ್ಬೇಕು ಊಟದಿಂದ ಇಲ್ಲ ಅಡ್ಡಾಡ್ದಾಗ ಲೀಡರ್ ಆಗ್ತಾರ ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವ್ದೋ ಒಂದ್ ಸೊಸೈಟಿ ಕ್ರೆ ಲೀಡರ್ ಆಗೋಲ್ಲ ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ ಕಷ್ಟ ಪಡ್ಬೇಕು ಜನರು ಕೆಲಸ ಮಾಡಬೇಕು ಅವಾಗ ಲೀಡರ್ ಆಗ್ತಾರ ಭಾಷೆ ಮಾಡ್ದೀಡರ್ ಅನ್ನೋಲ್ಲ ಏನ್ ಮುಂಬೈ ದಾಳಿ ಆಗ್ತದೆ ಹಾಗೆ ಅವಶ್ಯಕತೆ ಇಲ್ಲ ಅವಶ್ಯಕತೆ ಅವ್ರ ಸಮುದಾಯ ಎಲೆಕ್ಷನ್ ಮಾಡಿದ್ರ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್ವಿ ಇದನ್ನ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡಬೇಕಾದ್ದು ಬಹಳ ದೊಡ್ಡ ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದೀವಿ ಅವ್ರಿಗೋಸ್ಕರ ಮಾಡಿದೀವ್ ಅಷ್ಟೇ ಸರಿ ಕೊಟ್ಟಿದಾರ ಚಿಂಗ್ಳೆ ಅವ್ರಿಗೆ ಕೊಟ್ಟಿದ್ದಾರೆ ಗೋಕಾಕದ ಅವ್ರು ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ

ನೋಡಿ ಮತ್ತೆ ಹೇಳಿದ ಅದು ಒಂದ್ ಸೀಮಿತ ಹುಕ್ಕಿಯರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ದೀವಿ ಅಂತ ಬೇರೆ ಕಡೆ ಹೋಗಿಯಾಕ ಆಗಲ್ಲ ಈ ಕುಸ್ತಿ ತಾಲೂಕು ತಾಲೂಕಲ್ಲಿ ಬೇರೆ ತರ ಇಲ್ಲಿ ಅದನೈದ್ ತಾಲೂಕಿನ ಕುಸ್ತಿ ಬೇರೆ ಒಂದು ಜನರಲ್ ಸೊ ನಿಮ್ಗ್ ರಿಸಲ್ಟ್ ಹತ್ ತಾರೀಖ ಸಾಯಂಕಾಲ ಇದ್ರು ಚುನಾವಣೆ ಹತ್ತು ತಾರೀಕು ನಾಲ್ಕು ನಾಲ್ಕು ಬರ್ತಾರೆ ಜಗ ನೋಡ್ಲಿಕ್ಕೆ ಉಂಟು ಫಂಕ್ಷನ್ ಬಿಮ್ಸ್ ಅಲ್ಲಿ ಬಿಮ್ಸ್ ಸಿಟಿ ಸಿಟಿ ಆಮ್ಯಾಗು ಬಿಳು અને કાર્યક્રમનું જે અધ્યક્ષ છે ઇનોવા ટેન્ડર આવી ગયું ના કેમ સર બીસોડે ટીમસ આ ફર્સ્ટ સ્ટેન્ડ રેડી આ ગયા ಸುಮಾರು વર્ષ આતો આ બધું સર એના ટાઇટલ પર ચર્ચા આવી કે ની ઇને જે કરતા છે તો સર તડકારી મારું કટલે હલેતા ખાતરી મારું કટલે હજી સુધી ટકા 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 કારણે એટલે આ રીતે ઉદ્દાસ ચર્ચા આ ಆದೇಶ ಆಗಿದೆ ಆದೇಶ ಸತೀಶ್ ಜಾರಕಿಹೊಳಿ ಹೆಸರಾಗ್ತಾರೆ ಸೆಕ್ಷನ್ ಸೆಕ್ಷನ್ ಹಾಕಿ ಮಾಡ್ತಾರ ಆದೇಶ ಆಗಿದೆ ಸರ್ಕಾರಿಂದ ಸತಿ ಜಾರಕಿಳಿ ಆದೇಶ ಮೇರೆಗೆ ಮಾಡಿದಾರೋ ಅಥವಾ ಯಾವ ಸೆಕ್ಷನ್ ಮಾಡಿದಾರೆ ಸೆಕ್ಷನ್ ಕೋರ್ಟ್ ಮಾಡಿದಾರೆ ಅದು ನಮ್ ಸರ್ಕಾರದ ಆ ಮಾರುಕಟ್ಟೆ ಅಂತ ನಾವು ನಮ್ ಸರ್ಕಾರ ಇರೋದಿದೆ ನಮ್ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ಇದು ಕೇಂದ್ರ ಸರ್ಕಾರ ತದ್ದು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತೇವ್ ನಾವು ನಮ್ ಸರ್ಕಾರ ಎ ಪಿ ಎಫ್ ಸಿ ಮುಗಿಸಿ ಇದು ಬಂದ್ ಆಗ್ಬೇಕಂತ ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿವ್ರಿಗೆ ಕಾನೂನು ಹೋರಾಟ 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 ಒಮ್ಮಿಡ್ರಾ ಆಯ್ತು ಎಲ್ಲಾ ಆಯ್ತು ಈ ಕೊನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದ್ರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ ಸತೀಶ್ ಜಾರಕೊಳಿ ಪಾರ್ಟ್ ಆಫ್ ದ ಗವರ್ಮೆಂಟ್ ನಾವ್ ಯಾರ ಯಾರ ಕಡೆ ಇರಬೇಕು ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಗ ಇದಾರೆ ಈಗ ನಾವ್ ಅಲ್ಲೇ ಹೊಂಟಿದೀವಿ ಎ ಸಿ ಅವರು ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆ ಬರ್ಲಿಕ್ಕೆ ಆಹ್ವಾನ ಕೊಟ್ಟಿದೀವಿ ಎ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೀವಿ ಒಪ್ಕೊಂಡಾರ ಬರ್ಲಿಕ್ಕೆ

ಪರಿಹಾರ ಬಂದ್ ನೋಡ್ರಿ ನಾನು ಎಲೆಕ್ಷನ್ ಪಿ ಜಿ ಬಂದಿಲ್ಲ ಹೌದು ಅದ್ರಲ್ಲಿ ಏನ್ ಪ್ರಶ್ನೆ ಅಲ್ಲಿ ಅದು ಅವಕಾಶ ಇತ್ತು ಅವ್ರಿಗೆ ಹಾಕಿದ್ದಾರೆ ಇನ್ನು ಬೇರೆ ಬೇರೆ ಅವಕಾಶ ಇದಾವಲ್ಲ ಈಗ ನೋಡೋ ಈಗ ಗೆದ್ದಿದ್ದಾರೆ ಒಳ್ಳೇದ್ ನಡ್ಸಿ ಯಾಕಂದ್ರೆ ಸ್ವಲ್ಪ ಅದು ಸಮಸ್ಯೆ ಆಗಿದೆ ಕಾರ್ಖಾನೆ ಸಮಿಶ್ರ ಆಗಿದೆ ಅವ್ರ ಇಂಪ್ರೂವ್ಮೆಂಟ್ ಮಾಡ್ತಾರ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ಆದ್ರೆ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಖರ್ಚಿಗೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಲೇ ಸಿಎಂ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ವಿ ಎಲ್ಲೆಲ್ಲಿ ಬಂದಿದೆ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇದಾರೆ ಡಿ ಸಿ ಅಲ್ಲಿ ಆಲ್ರೆಡಿ ಅವರು ಅಕೌಂಟ್ ಅಲ್ಲಿ ದುಡ್ಡು ಇದಾರೆ ಮಳೆ ರೇ ಕಂಟಿನ್ಯೂ ಮಳೆ ಆಗ್ತದೆ ನಿನ್ನೆ ನಿಂತಿದ್ದು ಮಳೆ ನಿನ್ನೆ ಸೊ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ ಬೇಗ ಕೊಡ್ಸ್ಲಿಕ್ಕೆ ಹೇಳ್ತೀವಿ